ಶಾಶ್ವತವಾದ ಮೂರು ಸಂಗತಿಗಳು ನಿಮಗೆ ತಿಳಿಸಿಕೊಡ್ತೇನೆ. ಮೊದಲನೇದಾಗಿ ಫಸ್ಟ್ ಯೆರೆಮೀಯ ಮೂವತ್ತೊಂದನೇ ಅಧ್ಯಾಯ ಮೂರನೇ ವಚನ. Jeremiah chapter thirty one verse three. ಯೆರೆಮೀಯ ಮೂವತ್ತೊಂದನೇ ಅಧ್ಯಾಯ ಮೂರನೇ ವಚನ. Jeremiah chapter thirty one verse three. ನಾನು ನಿನ್ನನ್ನು ಪ್ರೀತಿಸಿರುವುದು ಶಾಶ್ವತ ಪ್ರೇಮದಿಂದಲೇ. ಹಲ್ಲೆಲೂಯಾ. ನಾನು ನಿನ್ನನ್ನು ಪ್ರೀತಿಸಿರುವುದು ಶಾಶ್ವತ ಪ್ರೇಮದಿಂದಲೇ, ಆದ ಕಾರಣ ನಿನ್ನನ್ನು ಮಮತೆಯಿಂದ ಸೆಳೆದುಕೊಂಡಿದ್ದೇನೆ. ಹಲ್ಲೆಲೂಯಾ. ಇಲ್ಲಿ ನೀವು ಕೂತಿದ್ದೀರ ಅಂತ ಹೇಳಿದ್ರೆ ಲೋಕ ನಿಮ್ಮನ್ನ ಕರೆದಿಲ್ಲ, ಯೇಸುವಿನ ಮಮತೆ ನಿಮ್ಮನ್ನ ಕರೆದಿದೆ. ಹಲ್ಲೆಲೂಯಾ. ಆದ್ರೆ ಯೇಸುವಿನ ಪ್ರೀತಿ ನಿಮ್ಮನ್ನ ಸೆಳೆಕೊಂಡು ಬಂದಿದೆ. ಹಲ್ಲೆಲೂಯಾ. ಮೊದಲನೇದಾಗಿ ಶಾಶ್ವತವಾದ ಪ್ರೀತಿ. ನಂಬಿಕೆಸ್ಥರಾಗಿ ನಾವು ದೇವರ ಅಂಗಳದಲ್ಲಿ ನಿಂತರೆ ದೇವರು ತನಗೆ ಬೇಕಾದದನ್ನೆಲ್ಲ ಮಾಡ್ತಾರೆ. ಆಮೇನ್, ಆಮೇನ್. ನಂಬಿಕೆ, ಎರಡನೇದು ಕ್ರಿಯೆ. ಒಂದು ನಂಬಿಕೆ, ಎರಡನೇದು ಕ್ರಿಯೆ. ಕ್ರಿಯೆ ನಂಬಿಕೆ ಎರಡೂ ಇದ್ರೆ, ಅಣ್ಣ ಒಂದ್ ಚೇರ್ ಕೊಡು. ಕ್ರಿಯೆ ಮತ್ತು ನಂಬಿಕೆ ಎರಡೂ ಇದ್ರೆ ನಾವು ಸಕ್ಸಸ್ ಆಗ್ತೀವಿ. ನನಗೆ ನಂಬಿಕೆ ಐತೆ ಬಿಡ್ರಿ, ನಾನು ಯಾರಿಗೆ ಏನ್ ಮಾಡಿದ್ರು ನನಗೆ ನಂಬಿಕೆ ಐತೆ, ಏನು ಆಗಲ್ಲ ಅಂತ ಬೈಬಲ್ ಹೇಳುತ್ತೆ. ಬೇಕಂದ್ರೆ ನಂಬಿಕೆನೂ ಬೇಕು, ಕ್ರಿಯೆ. ನಿನಗೆ ನಂಬಿಕೆ ಇದ್ರೆ ಇಲ್ಲಿ ಬಂದಿದೆಯಾ, ನಂಬಿಕೆ ಇಲ್ಲ ಅಂದ್ರೆ ಹೇಗ್ ಬರ್ತಿದ್ದೆ? ಹಾಗಾಗಿ ಅಕ್ಕವರೇ, ಸಹೋದರರೇ, ಮಕ್ಕಳೇ, ಸಹೋದರರೇ, ಗಮನ ಹರಿಸ್ರಿ. ಮೊದಲನೇದಾಗಿ ನಮಗೆ ಶಾಶ್ವತ ಪ್ರೀತಿ ಇದೆ. ಆಮೇನ್. ಆ ಶಾಶ್ವತವಾದ ಪ್ರೀತಿ ಕೊಟ್ಟವರು ಯಾರಂದ್ರೆ ಯೋಹಾನನ ಸುವಾರ್ತೆ ಮೂರನೇ ಅಧ್ಯಾಯ ಹದಿನಾರನೇ ವಚನ. Gospel of John chapter three verse sixteen.
ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು
ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು.
ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. ಆತನನ್ನು ನಂಬುವ ಒಬ್ಬನಾದರೂ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು.
ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು ಆತನನ್ನು ಕೊಟ್ಟನು. ಹಲ್ಲೆಲೂಯಾ. ಯಾವ ಪ್ರೀತಿ ಗೊತ್ತಾ? ದೇವರು ನಮಗೆ ತೋರಿಸಿದ ಪ್ರೀತಿ ಶಾಶ್ವತ. ಮನುಷ್ಯರ ಪ್ರೀತಿ ಅಲ್ಲ ರೀ, ತಂದೆ ತಾಯಿ ಪ್ರೀತಿ ಅಲ್ಲ ರೀ, ಬಂಧು ಬಳಗದವರ ಪ್ರೀತಿ ಅಲ್ಲ ರೀ, ನೆರೆಹೊರೆಯವರ ಪ್ರೀತಿ ಅಲ್ಲ ರೀ, ಸ್ನೇಹಿತರ ಪ್ರೀತಿ ಅಲ್ಲ ರೀ, ಸಂಬಂಧಿಕರ ಪ್ರೀತಿ ಅಲ್ಲ ರೀ. ಯೇಸುವಿನ ಪ್ರೀತಿ ಶಾಶ್ವತ. ಆಮೇನ್, ಆಮೇನ್, ಆಮೇನ್. ಯೇಸುವಿನ ಪ್ರೀತಿ ಶಾಶ್ವತ ಇರೋದಕ್ಕೆ ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿ. ದೇವ ಜನರಾದವರು ಸರಿಯಾದದನ್ನ ಸರಿಯಾದ ರೀತಿಯಲ್ಲಿ, ಸರಿಯಾದ ಸಮಯದಲ್ಲಿ, ಸರಿಯಾದ ಮಾರ್ಗದಲ್ಲಿ ಅರ್ಥೈಸಿಕೊಂಡು ನಡೆದುಕೊಳ್ಳಬೇಕು. ಆಮೇನ್, ಆಮೇನ್. ಮೊದಲನೆಯ ಪ್ರೀತಿ ಯಾರ ಪ್ರೀತಿ? ಶಾಶ್ವತವಾದ ಪ್ರೀತಿ ಯಾರ ಪ್ರೀತಿ? ಸಂಪೂರ್ಣವಾದ ಪ್ರೀತಿ ಯಾರ ಪ್ರೀತಿ ಕೊನೆವರೆಗೂ ನಿಲ್ಲುವ ಪ್ರೀತಿ ಯಾರ ಪ್ರೀತಿ? ದೇವರ ಪ್ರೀತಿ. ಆಮೇಲೆ ಪ್ರೀತಿ ಅನ್ನುವಂಥದ್ದು ಸಾಯಬಾರದು. ಅನೇಕ ಕ್ರೈಸ್ತರ ಕುಟುಂಬಗಳಲ್ಲಿ ಇದ್ದಾರೆ, ನಂಬಿಗಸ್ತರಾಗಿರೋರು, ದೇವರಿಗೋಸ್ಕರ ಬದುಕುವ ಕುಟುಂಬಗಳಲ್ಲಿ ಒಳ್ಳೆ ಪ್ರೀತಿ ಇದೆ, ಬಾಂಧವ್ಯ ಇದೆ. ಆಮೇನ್, ಆಮೇನ್. ದೇವ ಜನರಾಗಿದ್ದೀರಾ, ತಾಳ್ಮೆಯಿಂದ ಇರ್ರಿ, ಶಾಶ್ವತವಾದ ಪ್ರೀತಿಯನ್ನು ಅರ್ಥ ಮಾಡ್ಕೋರಿ. ಆಮೇನ್. ಮಾಮೂಲಿ ರೀ, ಗಂಡ ಸರಿಯಾಗಿ ಇಲ್ಲದೆ ಹೋದ್ರೆ ಹೆಂಡತಿ ದಾರಿ ತಪ್ಪೋದು ಸಹಜ. ಹೆಂಡತಿ ಸರಿಯಾಗಿದ್ದಾಗ ಗಂಡ ದಾರಿ ತಪ್ಪೋದು ಸಹಜ. ಅದು ದೇವರ ಮಕ್ಕಳೇ, ನಿಮಗೆ ಏನ್ ಹೇಳಲಿಕ್ಕೆ ಬರ್ತಾ ಇದ್ದೇನೆ ಅಂದ್ರೆ ಶಾಶ್ವತವಾದ ಪ್ರೀತಿಯನ್ನ ಅರ್ಥ ಮಾಡ್ಕೋರಿ ಅಂತ ಹೇಳ್ತಾರೆ. ಶಾಶ್ವತವಾದ ಪ್ರೀತಿಯನ್ನ ಅರ್ಥೈಸ್ಕೊಂಡು ಯಾರು ನಡೀತಾರೋ ಅವರು ನಿಜವಾದ ದೇವ ಜನರು. ಆಮೇನ್, ಆಮೇನ್. ಅವರು ನಿಜವಾದ ದೇವ ಜನರಾಗಿದ್ದಾರೆ. Praise the Lord. Amen. Okay, ಅದು ಶಾಶ್ವತವಾದ ಪ್ರೀತಿ. ಅದು ಯಾರು ಕೊಟ್ಟರು? ಯೇಸು ಸ್ವಾಮಿ ಲೋಕಕ್ಕೆ ಬರುವುದರ ಮೂಲಕ, ನಿನ್ನನ್ನು ನನ್ನನ್ನು ಪ್ರೀತಿಸುವುದರ ಮೂಲಕ. ಸ್ವಲ್ಪ ಅಲ್ಲ, ಎಷ್ಟೋ ಅಳತೆ ಮಾಡೋಕ್ಕಾಗಲ್ಲ. ಇನ್ನು ಅನೇಕ ಹೆಂಗಿದ್ದಾರೆ ಗೊತ್ತಾ? ಒಂದು ಪ್ರೀತಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂದ್ರೆ ಅದನ್ನ ಬಿಟ್ಟು ಹೋಗಲ್ಲ. ಕರೆಕ್ಟ್ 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 ಅಧ್ಯಕ್ಷರೇ? ಆಮೇನ್, ಆಮೇನ್. ನಮಗೆ ಒಳ್ಳೆ ಆ ಅದರೊಳಗೆ ಜೀವನ ಇದೆ, ಆಶೀರ್ವಾದ ಇದೆ. ಆಮೇನ್. Point number two, Isaiah chapter fifty four verse eight. ಬೇಗ, Isaiah chapter fifty four verse eight. ಯೆಶಾಯ ಐವತ್ನಾಲ್ಕನೇ ಅಧ್ಯಾಯ ಎಂಟನೇ ವಚನ.
ತಟ್ಟನೆ ಉಬ್ಬಿ ಹರಿಯುವ ಕೋಪದಿಂದ ತಟ್ಟನೆ ಉಬ್ಬಿ
ಬಾ, ಏನಂತ ಬಾ? ಥಟ್ಟನೆ ಉಬ್ಬಿ ಹರಿಯುವ ಕೋಪದಿಂದ
ಒಂದು ಕ್ಷಣ ಮಾತ್ರ
ಒಂದು ಕ್ಷಣ ಮಾತ್ರ ನನ್ನ ಮುಖವನ್ನು ನಿನಗೆ ಮರೆ ಮಾಡಿಕೊಂಡಿದ್ದೇನು, ಶಾಶ್ವತ ಕೃಪೆಯಿಂದ ನಿನ್ನನ್ನು ಕರುಣಿಸುವೆನು ಎಂದು ನಿನ್ನ ವಿಮೋಚಕನಾದ ಯೆಹೋವನು ಅನ್ನುತ್ತಾನೆ.
ನನ್ನ ಮುಖವನ್ನು ನಿನಗೆ ಮರೆ ಮಾಡಿಕೊಂಡಿದ್ದೆನು. ಶಾಶ್ವತ ಕೃಪೆಯಿಂದ ನಿನ್ನನ್ನು ಕರುಣಿಸುವೆನು. ನಿನ್ನ ವಿಮೋಚಕನಾದ ಯೆಹೋವನು.
ನ ಆಮೇನ್. ಹಾಗೆ ಆಗಲಿ, ನಮ್ಮ ಜೀವಿತದಲ್ಲಿ ಅದು ನಡೀತದೆ, ನೆರವೇರ್ತದೆ, ನಡೀತಾ ಇರ್ತದೆ, ಯಾರು ನಿಲ್ಲಿಸಕ್ಕಾಗಲ್ಲ. ಆಮೇನ್, ಆಮೇನ್. ಥಟ್ಟನೆ ಉಬ್ಬಿ ಹರಿಯುವ ಕೋಪದಿಂದ ಒಂದು ಕ್ಷಣ ಮಾತ್ರ ನನ್ನ ಮುಖವನ್ನು ನಿನಗೆ ಮರೆ ಮಾಡಿಕೊಂಡಿದ್ದೇನೆ. ಇನ್ನೊಂದು ಕ್ಷಣದಲ್ಲಿ ಏನ್ ಬರ್ತದೆ? ಕರುಣೆ. ಎರಡನೇದು ಏನಿದೆಯಪ್ಪ ನಮಗೆ? ಶಾಶ್ವತವಾದ ಕೃಪೆ. ಕೃಪೆ, ಕೃಪೆ. ಆ, ಏನ್ರಿ ಎರಡನೇದು? ಏನ್ರಿ? ಶಾಶ್ವತವಾದ ಕೃಪೆ. ಆಮೇನ್, ಆಮೇನ್. ದೇವರ ಕೃಪೆ ಶಾಶ್ವತ. ಮೊದಲನೇದು ಏ ದೇವರ ಪ್ರೀತಿ ಶಾಶ್ವತ, ಎರಡನೇದು ದೇವರ ಕೃಪೆ ಶಾಶ್ವತ.
Hallelujah. ಯಾರಿಗೆ ಕೃಪೆ? ಯಾಕೋಬನ ಪತ್ರಿಕೆ ನಾಲ್ಕನೇ ಅಧ್ಯಾಯ ಆರು ಏಳು ವಚನ. ಯಾಕೋಬನ ಪತ್ರಿಕೆ ನಾಲ್ಕನೇ ಅಧ್ಯಾಯ ಆರು ಏಳು ವಚನ. ಕೃಪೆ ಯಾರಿಗೆ? Glory to God.
ಆತನು ನಮಗೆ ಹೆಚ್ಚಾದ ಕೃಪೆಯನ್ನು ಕೊಡುತ್ತಾನೆ.
ಹಾ ಹಾ
ಆದುದರಿಂದ ದೇವರು ಅಹಂಕಾರಿಗಳಿಗೆ ಎದುರಾಳಿಯಾಗಿದ್ದಾನೆ,
ದೇವರು ಅಹಂಕಾರಿಗಳಿಗೆ ಎದುರಾಳಿಯಾಗಿದ್ದಾನೆ,
ದೀನರಿಗಾದರೂ ಕೃಪೆಯನ್ನು ಅನುಗ್ರಹಿಸುತ್ತಾನೆ
ದೀನರಿಗಾದರ ಕೃಪೆಯನ್ನು ಅನುಗ್ರಹಿಸುವನು.
ಅನುಗ್ರಹಿಸುತ್ತಾನೆ.
ಹಲ್ಲೆಲೂಯಾ. ಒಂದು ಪೇತ್ರ ಐದನೇ ಅಧ್ಯಾಯ ಐದು ವಚನ ಓದ್ರಿ ಯಾರಾದ್ರು. ಯಾರಿಗೆ ಕೃಪೆ? ದೀನರಿಗೆ ಕೃಪೆ. ಅಹಂಕಾರಿಗಳಿಗೆ ದೇವರು ಎದುರಿಸ್ತಾನೆ. ನಾನು ಯಾಕೆ, ನಂದೇ ಗ್ರೇಟ್, ನಾನೇ ಮಾಡಿದೆ, ನನ್ನಿಂದಲೇ ಎಲ್ಲ ಅಂತ ಹೇಳಿದ್ರೆ ದೇವರು ನಿಮ್ಮನ್ನ ಎದುರಿಸ್ತಾನೆ. ಅಂದ್ರೆ ಕೃಪೆ ತೋರಿಸ್ತಾನೆ ದೀನರಿಗೆ. ದೇವರೇ ನಾನು ಏನು ಅಲ್ಲಪ್ಪ, ಯಾರು ತಗ್ಗಿಸ್ಕೊಳ್ತಾರೋ ಅವರಿಗೆ ಕೃಪೆ. ಮುಂದೆ ಹಾ ನೀವೆಲ್ಲರೂ ದೀನ ಮನಸ್ಸೆಂಬ ವಸ್ತ್ರದಿಂದ
ನೀ ನೀವೆಲ್ಲರೂ ದೀನ ಮನಸ್ಸೆಂಬ ವಸ್ತ್ರವನ್ನು ಧರಿಸಿಕೊಂಡು ಒಬ್ಬರಿಗೊಬ್ಬರು
ಹಾ ಸೊಂಟ ಕಟ್ಟಿಕೊಂಡು ಒಬ್ಬರಿಗೊಬ್ಬರು ಸೇವೆ ಮಾಡ್ರಿ. ಹಾ ಏಕೆಂದ್ರೆ ದೇವರು ಅಹಂಕಾರಿಗಳನ್ನು ಎದುರಿಸ್ತಾನೆ, ದೀನರಿಗಾದರೂ ಕೃಪೆಯನ್ನು ಅನುಗ್ರಹಿಸುತ್ತಾನೆ.
ಏಕೆಂದರೆ ದೇವರು ಅಹಂಕಾರಿಗಳನ್ನು ದೀನರಿಗಾದರೂ ಕೃಪೆಯನ್ನು ಅನುಗ್ರಹಿಸ ಕೃಪೆಯನ್ನು ಅನುಗ್ರಹಿಸುತ್ತಾನೆ.
ಹಲ್ಲೆಲೂಯಾ. ಆ ಮುಂದಿನ ವಚನ ಆರನೇ ವಚನ ಓದಪ್ಪ, ಯಾರು ಉದ್ಧಾರ ಆಗ್ತಾರೆ?
ಹೀಗಿರುವುದರಿಂದ ದೇವರ ಬಲವುಳ್ಳ ಹಸ್ತದ ಕೆಳಗೆ ನಿಮ್ಮನ್ನು
ಹೀಗಿರುವುದರಿಂದ ದೇವರ ತ್ರಾಣವುಳ್ಳ ಹಸ್ತದ ಕೆಳಗೆ, ದೇವರು ಬಲವುಳ್ಳ ಹಸ್ತದ ಕೆಳಗೆ, ದೇವರ ಕೃಪೆಯುಳ್ಳ ಹಸ್ತದ ಕೆಳಗೆ, ದೇವರ ಪ್ರೀತಿಯುಳ್ಳ ಹಸ್ತದ ಕೆಳಗೆ
ನಿಮ್ಮನ್ನು ತಗ್ಗಿಸಿಕೊಳ್ಳಿರಿ.
ನಿಮ್ಮನ್ನು ತಗ್ಗಿಸಿಕೊಳ್ಳಿರಿ.
ಆತನು ತಕ್ಕ ಕಾಲದಲ್ಲಿ
ಆತನು ತಕ್ಕ ಕಾಲದಲ್ಲಿ ನಿಮ್ಮನ್ನು ಮೇಲಕ್ಕೆ ತರುವನು, ಉದ್ಧರಿಸುವನು, ಬಿಡುಗಡೆ ನೀಡುವನು, ಬಲ ನೀಡುವನು.
ನಿಮ್ಮನ್ನು ಮೇಲಕ್ಕೆ ತರುವನು.
ಆಮೆನ್, ಆಮೆನ್. ಹನ್ನೆರಡನೇ ವಚನ ಓದಪ್ಪ.
ನಿಮ್ಮನ್ನು ಎಚ್ಚರಿಸುವುದಕ್ಕೂ ಇದೇ ದೇವಜನರ
ನಿಮ್ಮನ್ನು ಎಚ್ಚರಿಸುವುದಕ್ಕೂ ಇದೇ ದೇವರ ನಿಜವಾದ ಕೃಪೆ ಎಂದು ಸಾಕ್ಷಿ ಹೇಳುವುದಕ್ಕೂ ನಾನು ಸಂಕ್ಷೇಪವಾಗಿ ಬರೆದು ನಂಬಿಕಸ್ಥನಾದ ಸಹೋದರನೆಂದು ನಾನು ಎಣಿಸುವ ಸಿಲ್ವಾನನ ಕೈಯಲ್ಲಿ ಇದನ್ನು ಕಳಿಸಿದ್ದೇನೆ.
ನಾನು ಸಂಕ್ಷೇಪ ಇದನ್ನು ಕಳಿಸಿದ್ದೇನೆ. ಈ ನಿಜವಾದ ಕೃಪೆ
ಈ ನಿಜವಾದ ಕೃಪೆಯಲ್ಲಿ ನಿಲ್ಲಿರಿ.
ನಿಲ್ಲಿರಿ.
ಆಮೆನ್. ಎಲ್ಲಿ ನಿಲ್ಬೇಕು?
ನಿಜವಾದ
ನಿಜವಾದ ಕೃಪೆಯಲ್ಲಿ ನಿಲ್ರಿ, ನಿಜವಾದ ಸಭೆಯಲ್ಲಿ ನಿಲ್ರಿ, ನಿಜವಾದ ಪಾಸ್ಟರ್ ಕೈ ಕೆಳಗಡೆ ಬೆಳೀರಿ, ನಿಜವಾದ ದೇವರ ಕೈ ಕೆಳಗಡೆ ಬೆಳೀರಿ. ಹಾಲೆಲೂಯಾ. ಅವತ್ತು ತಿಳಿಯಿರಿ, ನಿಜವಾದ ಕೃಪೆಯಲ್ಲಿ ನಿಲ್ಲಿರಿ. ಆಮೆನ್. ನಿಜವಾದ ತಂದೆ ನಿಮಗೆ ಬೈತಾನೆ, ಹೊಡಿತಾನೆ. ಯಾರು ಬೈಬಲ್ ಹೇಳ್ತದೆ, ಯಾರು ನಿಮಗೆ ಬೈದು ಹೊಡೆದು ಸರಿ ಮಾಡ್ತಾರೋ, ಶಿಕ್ಷಿಸ್ತಾರೋ, ಅವನು ನಿನ್ನ ಆತ್ಮ ಪಾತಾಳಕ್ಕೆ ಹೋಗ್ದಂಗೆ ತಪ್ಪಿಸ್ತಾನೆ. ಹಾಲೆಲೂಯಾ. ಯಾರು ನಿನಗೆ ಬೈಯಲ್ಲ, ಹೊಡೆಯಲ್ಲ, ನಿನಗೆ ಏನ್ ಹೇಳಲ್ಲ, ಅವ್ರನ್ನ ಅವ್ರು ಏನ್ ಮಾಡ್ತಾರೆ, ನಿನ್ನನ್ನು ಬೇಗ ನರಕ ಕಳಿಸ್ತಾರೆ.
ಬೇಗ ನರಕ ಕಳಿಸ್ತಾರೆ. ಹಾಗಾಗಿ ಇದನ್ನ ಆಲೋಚನೆ ಮಾಡಿ. ಶಾಶ್ವತವಾದ ಪ್ರೀತಿ, ನಾನು ಶಾಶ್ವತದ ಬಗ್ಗೆ ಮಾತಾಡ್ತಾ ಇದ್ದೇನೆ. ಶಾಶ್ವತವಾದ ಪ್ರೀತಿ. ಎರಡನೇದಂದ್ರೆ ಶಾಶ್ವತವಾದ ಕೃಪೆ. ಶಾಶ್ವತ ಕೃಪೆ ಯಾರಿಗಿದೆ? ದೀನರಿಗಿದೆ, ತಗ್ಗಿಸಿಕೊಳ್ಳುವವರಿಗಿದೆ. ಆಮೇನ್, ಆಮೇನ್. ಆ ಕೃಪೆ ಎಂತದಾಗಿದೆ? ನಿಜವಾದದ್ದಾಗಿದೆ. ಆಮೇನ್. ಮೂರನೇದು ಹೋಶೇಯ ಎರಡನೇ ಅಧ್ಯಾಯ ಹತ್ತೊಂಬತ್ತನೇ ವಚನ.
ನಾನು ನಿನ್ನನ್ನು ಶಾಶ್ವತವಾಗಿ ವರಿಸುವೆನು.
ಹಾ?
ಹೌದು, ನೀತಿ, ನ್ಯಾಯ, ಪ್ರೀತಿ
ಹಾ? ನೀತಿ, ನ್ಯಾಯ, ಪ್ರೀತಿ, ದಯೆಗಳಿಂದ ನಿನ್ನನ್ನು ವರೆಸುವೆನು.
ಪ್ರೀತಿ ನಿನ್ನನ್ನು ವರಿಸುವೆನು.
ಓ ಹಲ್ಲೆಲೂಯಾ. ಅವಾಗ ದೇವರವನಿಗೆ ಏನ್ ಹೇಳ್ತಾನೆ? ಶಾಶ್ವತವಾಗಿ ನಿನ್ನನ್ನು ವರೆಸ್ತೇನೆ. ಆಮೇಲೆ ಎರಡನೇದಂತೆ ನೀತಿ, ನ್ಯಾಯ, ಪ್ರೀತಿ, ದಯೆಗಳಿಂದ ನಿನ್ನನ್ನು ವರೆಸುವೆನು. ಹಲ್ಲೆಲೂಯಾ. ನಿನ್ನನ್ನು ವರೆಸುವೆನು ಅಂದ್ರೆ ನಿನ್ನನ್ನು ಸೇರಿಸಿಕೊಳ್ಳುವೆನು, ಅಪ್ಪಿಕೊಳ್ಳುವೆನು, ಮುದ್ದಿಸುವೆನು, ಕರುಣಿಸುವೆನು, ದಯ ತೋರಿಸುವೆನು, ನಿನ್ನನ್ನ ಅಪ್ಪಿಕೊಳ್ಳುವೆನು. ಆಮೇನ್, ಆಮೇನ್, ಆಮೇನ್. ಶಾಶ್ವತವಾದ ವರೆಸು. ಅವರು ನಿನ್ನನ್ನು ತಳ್ಳಿದರು, ನಾನು ನಿನ್ನನ್ನು ಸೇರಿಸಿಕೊಳ್ತೇನೆ. ಹೆದರಬೇಡ, ಕಳವಳ ಪಡಬೇಡ, ನನ್ನನ್ನು ಪ್ರೀತಿಸೋರು ಯಾರಿಲ್ಲ ಅನ್ಕೋಬೇಡ. ದೇವರ ಶಾಶ್ವತವಾದ ಪ್ರೀತಿ ಇದೆ, ದೇವರ ಶಾಶ್ವತವಾದ ಕೃಪೆ ಇದೆ, ದೇವರ ಶಾಶ್ವತವಾದ ವರೆಸುವಿಕೆ ಇದೆ. ಬೋಲೋ ಯೇಸು ಮಸೀಗೆ. ಆಮೇನ್. ಈ ಮೂರು ವಿಷಯ ಯಾವತ್ತೂ ಮರಿಬೇಡಿ. ಒಂದನೇದು ಶಾಶ್ವತ ಪ್ರೀತಿ, ಎರಡನೇದು ಶಾಶ್ವತವಾದ ಕೃಪೆ, ಮೂರನೇದು ಶಾಶ್ವತವಾದ ವರೆಸುವಿಕೆ. ವರೆಸುವಿಕೆ ಅಂದ್ರೆ ಆದರಿಸುವಿಕೆ, ಸಂತೈಸುವಿಕೆ, ಎಲ್ಲ ಶಬ್ದಗಳೊಳಗಡೆ ಬರ್ತದೆ. ಅಪ್ಪಿಕೊಳ್ಳೋದು, ಮುದ್ದಿಸೋದು, ಎಲ್ಲ ಶಬ್ದಗಳೊಳಗಡೆ ಬರ್ತದೆ. ಸೇರಿಸ್ಕೊ ಅಂದ್ರೆ ಯಾವಾಗಲೂ ಪ್ರತಿ ವಿಷಯಗಳನ್ನು ನಾವು ಬಹಳ ತಾಳ್ಮೆಯಿಂದ, ಪ್ರೀತಿಯಿಂದ ಅಪ್ಕೋಬೇಕು, ಸ್ವೀಕಾರ ಮಾಡಬೇಕು ನೋಡ್ರಿ. ಆಮೇನ್. ಗಾಡ್ ಬ್ಲೆಸ್. ದೇವರು ಈ ಮೂರು ವಿಷಯಗಳ ಮೂಲಕವಾಗಿ ನಿಮ್ಮನ್ನ ಪ್ರೀತಿಸಲಿ, ಕರುಣಿಸಲಿ, ಪೋಷಿಸಲಿ. ಆಮೇನ್.